ನಮಸ್ಕಾರ. ಇವಾಗ ನಾವು ನೋಡ್ಬೋದು, ಒಂದು ಫ್ಲಡ್ಡು, ಭೂಕುಸಿತ, ಲ್ಯಾಂಡ್ ಸ್ಲೈಡಿಂಗು, ಫ್ಲಡ್ ಅನ್ನೋದು ಇಡೀ ನಮ್ಮ ದಕ್ಷಿಣ ಭಾರತಕ್ಕೆ ಸಂಪೂರ್ಣ ಪ್ರಮಾಣಕ್ಕೆ ಆವರಿಸ್ಕೊಂಡ್ಬಿಟ್ಟಿದೆ. ಈ ದಕ್ಷಿಣ ಭಾರತ ಅಲರ್ಟ್ ಅನ್ನೋದು ನಾವು ಒಂದು 10 ದಿನದಾಗಲಿ 15 ದಿನದಾಗಲಿ ಕೊಟ್ಟಿದ್ದಂಥದ್ದಲ್ಲ, ಒಂದು ವರ್ಷದ ಭವಿಷ್ಯದಿಂದ ನಾವು ಹೇಳ್ತಾನೇ ಬರ್ತಾ ಇದ್ದೀವಿ. ವರ್ಷದ ಭವಿಷ್ಯದಲ್ಲಿಯೂ ನಾವು ಉಲ್ಲೇಖ ಮಾಡಿದ್ದೀವಿ. ಅದಾಗೋಕ್ಕಿಂತ ಮುಂಚೆನೂ ಅಂದರೆ ಮೇಯಲ್ಲಿ ಕೂಡ ನಾವು ಚೇತಾವಣೆ ಕೊಟ್ಟಿದ್ದೀವಿ. ಏನು ಈ ಥರವಾದಂಥ ದಕ್ಷಿಣ ಭಾರತಕ್ಕೆ ಅಲರ್ಟ್ ಅಂತ ಕೊಟ್ಟಿದ್ದೀವಿ. ಇಲ್ಲಿ ಸ್ಪೆಸಿಫಿಕ್ ಆಗಿ ಯಾವುದಂದರೆ ಇದೇ ರಾಜ್ಯ ಅಂತರ ದಕ್ಷಿಣ ಭಾರತಕ್ಕೆ ಸಂಪೂರ್ಣ ಪ್ರಮಾಣಕ್ಕೆ ಇವಾಗ ಡೇಂಜರ್, ಪ್ರಾಕೃತಿಕ ಮನುಷ್ಯಕೃತ ಡೇಂಜರ್ ಅಂತ ನಾವು ಚೇತಾವಣಿ ಕೊಟ್ಟಿದ್ದೀವಿ. ಅದಲ್ಲದೆ ತುಂಬ ಪೊಲಿಟಿಕಲ್ ವೈಲೇಷನ್ ಆಗುತ್ತೆ ಅಂತ ಕೂಡ ನಾವು ಚೇತಾವಣಿಯನ್ನು ಕೊಟ್ಟಿದ್ದೀವಿ. ಸೊ ಅದೇ ಪ್ರಕಾರ ಇವಾಗ ನಡ್ಕೊಂಡು ಹೋಗ್ತಾ ಇದೆ. ಅದು ಹಿಂದೆ ಏನೆಲ್ಲ ಹೇಳಿದೀವಿ ಅಂತ ಮತ್ತೆ ಪುನಃ ಇವಾಗ ಅದನ್ನು ಉಚ್ಚಾರಣೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾರೆಲ್ಲ ಅದನ್ನು ನೋಡೋಕೆ ಇಷ್ಟಪಡ್ತೀರೋ ನಮ್ಮ ಸೋಷಿಯಲ್ ಮೀಡಿಯಾ ಚಾನಲ್ಗೆ ಹೋಗಿ, ಶಂಕರ ವಾಹಿನಿಗೆ ಹೋಗಿ ಅಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲಿ ಎಲ್ಲ ಹಿಂದಿನ ಪ್ರೀವಿಯಸ್ ವಿಡಿಯೋ ನೋಡ್ಕೋಬೋದು. ಇವಾಗ ಪ್ರಸ್ತುತವಾಗಿ ನಾವು ಈ ಒಂದು ಜಲಗಂಡಾಂತರದಿಂದ, ಭೂಕುಸಿತದಿಂದ, ಅಂದರೆ ಪ್ರಾಕೃತಿಕ ವಿಕೋಪದಿಂದ ಹೇಗೆ ಪಾರಾಗಬೇಕು ಅಂತ ಈ ಒಂದು ಪ್ರಶ್ನೆಯನ್ನು ನಾವು ನಮ್ಮ ಕ್ಷೇತ್ರದ ಮೂಲ ಕ್ಷೇತ್ರ ಪಾಲಕರಾಗಿರುವಂತಹ ಭೂತರಾಜರಲ್ಲಿ ನಾವು ಅದನ್ನು ಒಂದು ಕೋರಿಕೆ ನೆಟ್ಟಾಗ ಅವರು ಕೊಟ್ಟಂಥ ಅಪ್ಪಣೆ ಏನಂತಂದರೆ, ನೀವು ಶಾಂತಿ ಕರ್ಮ, ಪ್ರಕೃತಿ ಶಾಂತಿ ಕರ್ಮ ನಡೆಸುವಂತ ನನಗೆ ಆದೇಶ ಕೊಟ್ಟಿದ್ದಾರೆ. ಸೊ ಅದೇ ಪ್ರಕಾರವಾಗಿ ನಾವು ಈ ಒಂದು ಬರಲಿರುವಂತಹ ನಾಳೆ ಅಥವಾ ನಾಡ್ದಂಗೆ ನಾವೊಂದು ಈ ಒಂದು ದಕ್ಷಿಣ ಭಾರತಕ್ಕೆ ಒಂದು ಶೀಲ್ಡ್ ಪ್ರೊಟೆಕ್ಷನ್ನು, ಒಂದು ಶಾಂತಿ ಕರ್ಮ ಪ್ರಯೋಗ ನಡೆಸ್ತಾ ಇದ್ದೀವಿ. ಏನೋ ಪ್ರಾಕೃತಿಕದಿಂದ ಆಗುವಂತಹ ಎಲ್ಲ ದುರಂತಗಳು ನಿಲ್ಲಿ ಅಂತ ನಾವೊಂದು ಪ್ರಯೋಗವನ್ನು, ಶಾಂತಿ ಕರ್ಮವನ್ನು ನಡೆಸ್ತಾ ಇದ್ದೀವಿ. ಏನಾಗುತ್ತೆ, ಆ ಒಂದು ಪ್ರಕೃತಿ ವಿಕೋಪದಲ್ಲಿದ್ದಾಗ ನಾವು ಅದರ ದಿಗ್ಬಂಧನ ಅಂತ ಮಾಡಿದಾಗ ಏನಾಗುತ್ತೆ, ಅದು ತನ್ನ ಉಗ್ರ ಸ್ವರೂಪದಲ್ಲಿ ಇಡುತ್ತೆ. ಅದನ್ನು ಯಾರು ಕಟ್ಟಾಕಕ್ಕೆ ಪ್ರಯತ್ನ ಪಟ್ಟಿದ್ದಾನೋ ಅವನಿಗೆ ಹಿಂಸೆ ಆಗುತ್ತೆ. ಇಲ್ಲಿ ನಾವು ಆ ಪ್ರಕೃತಿ ಮಾತೆಯನ್ನು ಕಟ್ಟಾಕೋದ್ರ ಬದಲು ಶಾಂತದಿಂದ ಪ್ರಾರ್ಥಿಸಿ, ಅಮ್ಮ ಶಾಂತಳಾಗು ಅಂತ ಒಂದು ಪ್ರಾರ್ಥನೆನ ಅವಳಲ್ಲಿ ಸಲ್ಲಿಸೋಣ. ಅದಕ್ಕೆ ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸುಖಿನೋ ಭವಂತು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಆಶ್ರಮದ ವತಿಯಿಂದ ನಾವು ಬರಲಿರುವಂತಹ ಈ ಒಂದು 2-3 ದಿನಗಳಲ್ಲಿ ನಾವು ಒಂದು ಶಾಂತಿ ಕರ್ಮ ಪ್ರಯೋಗ ನಡೆಸ್ತಾ ಇದ್ದೀವಿ. ಈ ಶಾಂತಿ ಕರ್ಮ ಪ್ರಯೋಗ ಹೇಗಿರುತ್ತೆ ಅಂತಂದರೆ, ನಾವು ಪ್ರಯೋಗ ಮಾಡಿ ಒಂದು 8-9 ದಿನಗಳ ನಂತರ, ಅಂದರೆ ಆ ಒಂದು 8-9 ದಿನಗಳ ಟೈಮ್ ಬೇಕಾಗುತ್ತೆ. ಅಂದರೆ ಆಲ್ಮೋಸ್ಟ್ ಇವಾಗ ನಾವು ಆಗಸ್ಟ್ 1 ಸೆಕೆಂಡ್ ಮಾಡಿದ್ರೆ ಪ್ರಯೋಗಾದಿಗಳು ಒಂದು ಆಗಸ್ಟ್ 11, 12 ನಂತರ ನೀವು ಕ್ರಮೇಣವಾಗಿ ಈ ಮಂತ್ ಎಂಡ್ವರೆಗೂ ಈ ಜಲಪ್ರವಾಹ, ಈ ಜಲಭೀತಿ, ಭೂಕುಸಿತ ಅನ್ನುವಂತಹ ಕಾನ್ಸೆಪ್ಟು ಕ್ರಮೇಣವಾಗಿ ನಿಂತೋಗ್ಬಿಡುತ್ತೆ. ಈ ಮಂತ್ ಎಂಡಲ್ಲಿ ನೀವೇ ನೋಡ್ತೀರಾ, ಎಲ್ಲ TV ಚಾನಲ್ಗಳು ಏನು ಹೇಳ್ತಾವಂದರೆ, ಒಂದು ಒಳಹರಿವು, ಡ್ಯಾಮ್ಗಳ ನೀರಿನ ಒಳಹರಿವು ಕಮ್ಮಿ ಆಯಿತು, ಮತ್ತು ಮಳೆ ಶಾಂತ ರೂಪಕ್ಕೆ ಬಂತು, ಮಳೆ ಅಲ್ಲಿ ಆಗಲಿಲ್ಲ, ಕಂಟ್ರೋಲಲ್ಲಿ ಬಂತು ಅಂತ ಎಲ್ಲ ವಾಹಿನಿಗಳು ಈ ಮಂತ್ ಎಂಡ್ ಒಳಗಡೆ ಅವರೇ ಹೇಳೋದನ್ನು ನೀವು ಕೇಳ್ತಾ ಇರ್ತೀರಿ. ಈಗ ನಾವು ಮಾಡುವಂಥ ಪೂಜೆ ಹೇಗಿರುತ್ತೆ ಅಂದರೆ, ಇದು ಅಪ್ ಟು ಸಮ್ ಲಿಮಿಟೆಡ್ ಟೈಮ್ವರೆಗೂ ಮಾತ್ರ ಇರುತ್ತೆ. ಅದು ಎಷ್ಟಾಗ್ಬೋದು ಅಂದರೆ, ಒಂದು ಈ ಮಂತ್ ಎಂಡ್ವರೆಗೂ ಒಂದು 15-20 ದಿನವರೆಗೂ ಆ ಶಾಂತಿ ಕರ್ಮದ ಪ್ರೊಟೆಕ್ಷನ್ ಇರುತ್ತೆ. ಯಾಕೆಂದರೆ ನಾವು ಒಂದು ಲಿಮಿಟೆಡ್ ಜನಗಳ ಪುರೋಹಿತರ ಮಧ್ಯದಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಆ ಎನರ್ಜಿ ಕೂಡ ಲಿಮಿಟೆಡ್ ಆಗಿ ವೈಂಡ್ ಅಪ್ ಆಗಿರುತ್ತೆ. ಸೊ ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಒಂದು 15-20 ದಿನ ಪೂರ್ತಿ ಶಾಂತಿ ಕರ್ಮ ಪ್ರಯೋಗ ಮಾಡ್ತೀವಿ. ಈ ಶಾಂತಿ ಕರ್ಮ ಪ್ರಯೋಗ ಹೇಗಿರುತ್ತೆ ಅಂದರೆ, ನೀವು ಸಂಪೂರ್ಣ ಪ್ರಮಾಣಕ್ಕೆ ಎಲ್ಲೆಲ್ಲ ಉಕ್ಕಿ ಹರಿತಾ ಇದೆಯೋ ನದಿ, ಅಥವಾ ಎಲ್ಲೆಲ್ಲ ಜಲಪ್ರವಾಹ ಜಲಭೀತಿ ಅಂತಿದೆಯೋ ಅವೆಲ್ಲವೂ ಕುಗ್ಗಿ ಹೋಗ್ಬಿಡುತ್ತೆ. ಕುಗ್ಗಿ ಹೋಗೋ ಸಾಧ್ಯತೆ ಇದೆ. ಯಾಕೆಂದರೆ ಇದು ಕೂಡ ನಾವು ಪ್ರಕೃತಿ ಮೇಲೆ ಪ್ರಯೋಗ, ಒಂದು ಶಾಂತಿ ಕರ್ಮ ಇದೇ ಫಸ್ಟ್ ಟೈಮೇ ಮಾಡ್ತಾ ಇರೋದು. ಇವತ್ತು ನಾವು ಕೂಡ ಕಾದು ನೋಡೋಣ ಯಾವ ಥರ ಫಲ ಬರುತ್ತೆ ಅಂತ. ಬಟ್ ದೇವರ ಅನುಗ್ರಹ ಮಾತ್ರ ಇದಕ್ಕೆ ಕೊಟ್ಟಿದೆ. ಇದ್ರ ಫಲ ಮಾತ್ರ ಏನಿರುತ್ತೆ, ಈ ಒಂದು ಆಗಸ್ಟ್ 8-9 ನಂತರ, ಯಾಕಂದ್ರೆ ನಾವು ಈ ಪ್ರಯೋಗ ಮಾಡಿದ್ರೆ ಒಂದು 8-10 ದಿನ ಆದರೂ ಎಫೆಕ್ಟ್ ಆಗ್ಲಿಕ್ಕೆ ತಗೊಳುತ್ತೆ. ಸೊ ಅಲ್ಲಿಂದ ಒಂದು 10 ದಿನ 15 ದಿನದವರೆಗೂ ಅದು ಎನರ್ಜಿ ಇರುತ್ತೆ. ಇದೇನೇ ಸರಿ ಆಯಿತು, ಇದು ನಾವು ಹೇಳ್ದಂಗೆ ನಡೆದು ಹೋಯ್ತು, ಇದು ಮಾಡೋ ಪ್ರಯೋಗ ಸಕ್ಸಸ್ ಆಯಿತು ಅಂದರೆ, ಎಲ್ಲ ಒಂದು ನಮ್ಮ ರಾಜ್ಯ ಸರ್ಕಾರಗಳಿಗೆ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಈ ಒಂದು ಥರ ಶಾಂತಿ ಕ್ರಿಯೆವಾದಂಥ ಪ್ರಯೋಗಾದಿಗಳನ್ನು ನೀವು ಸರ್ಕಾರದ ವತಿಯಿಂದನೇ ವೈದಿಕರನ್ನು ಆಹ್ವಾನ ಮಾಡಿ ಒಂದು ಪೂಜೆ ಪುನಸ್ಕಾರ, ಪ್ರಕೃತಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ನಿಟ್ಟಿನಲ್ಲಿ ನೀವೊಂದು ಯಾಗವನ್ನು ಹಮ್ಮಿಕೊಳ್ಳಿ. ಯಾಕಂದರೆ ರಾಜ ಅಂದರೆ ಕೇವಲ ಒಂದೇ ಪ್ರಾಕ್ಟಿಕಲ್ ಅಂದರೆ ಒಂದು ಧಾರ್ಮಿಕತೆನೂ ಅವನಲ್ಲಿ ಒಂದು ಭಾಗ ಇರುತ್ತೆ, ಯಜ್ಞ ಯಾಗಾದಿಯೂ ಕೂಡ ಅವನಲ್ಲಿ ಒಂದು ಭಾಗ ಇರುತ್ತೆ. ಅದಕ್ಕೆ ಈ ಒಂದು ತಿಂಗಳು ಕಾದು ನೋಡೋಣ, ನಾವು ಮಾಡೋ ಪ್ರಯೋಗ ಎಷ್ಟು ಮಟ್ಟಿಗೆ ಎಫೆಕ್ಟ್ ಇದೆ ಅಂತ ನೋಡೋಣ. ಇದು ಇಡೀ ದಕ್ಷಿಣ ಭಾರತಕ್ಕೆ ಶೀಲ್ಡು ಅಂದರೆ ದಕ್ಷಿಣ ಭಾರತಕ್ಕೆ ಒಂದು 10-15 ದಿನದವರೆಗೂ ಶಾಂತಿ ಕರ್ಮ, ಎಲ್ಲ ಡ್ಯಾಮ್ ನೀರುಗಳು ಶಾಂತ ಆಗುವಂತೆಗೆ, ಜಲಪ್ರವಾಹ ಶಾಂತ ಆಗುವ ಹಾಗೆ, ಗುಡ್ಡ ಕುಸಿತಗಳು ಶಾಂತ ಆಗುವ ಹಾಗೆ ಮಾಡುವಂಥದ್ದು. ಇವಾಗ ನೋಡ್ತಾ ಇದ್ದೀರಿ, ಮೇ ಎಂಡಿಂದ ಶುರುವಾಗಿದ್ದು, May end, June, July continuous ಆಗಿ 3 ತಿಂಗಳು ಹೆಚ್ಚು ಕಡಿಮೆ ಜಲಪ್ರವಾಹ, ಜಲಭೀತಿ, ಮಳೆ ನಾನ್ ಸ್ಟಾಪ್ ಆಗಿ ಬರ್ತಾ ಇದೆ. ಇವಾಗ ಏನು ನಾವು ಕೊಟ್ಟದ್ದು 10-15 ಪೀರಿಯಡಲ್ಲಿ ನಿಂತು ಅಂತಂದರೆ ನಾವು ಮಾಡುವಂಥ ಪೂಜೆ ಫಲ ಅಂತ ಅನ್ಕೋಬೇಕು. ಮತ್ತೆ ಆಗಸ್ಟಿಂದ ಶುರು, ಅಂದರೆ ಸೆಪ್ಟೆಂಬರ್ದ ಮತ್ತೆ ಶುರು ಆಗ್ತಾ ಹೋಯಿತು ಅಂದರೆ ಮತ್ತೆ ಆ ಪವರ್ ಕಮ್ಮಿ ಆಗಿದೆ ಅಂತ ಅರ್ಥ. ಯಾಕಂದರೆ ಈ ಒಂದು ವೇರಿಯೇಷನ್ನ, ಒಂದು ಮಳೆಯ ಒಂದು ಪ್ರವಾಹ ವೇರಿಯೇಷನ್ ಏರಿಳಿತವನ್ನು ನೀವು ಗ್ರಾಫಿಕಲ್ಲಿ ಹಾಕಿದಾಗ ನಿಮಗೆ ಅದನ್ನು ಅನುಭವಕ್ಕೆ ಬರುತ್ತೆ. ಯಾಕಂದರೆ ಇಲ್ಲಿ ನೀವು ಅನುಭವ ಪಟ್ಟಾಗ ಮಾತ್ರ ಈ ವಿಷಯ ನಿಮ್ಗೆ ಕಣ್ಣಿಗೆ ಬರುವಂಥದ್ದು. ಸೊ ಈ ಬರಲಿರೋ ದಿನಗಳಲ್ಲಿ ನಾವು ಆ ಒಂದು ಪ್ರಕೃತಿಯ ಶಾಂತಿ, ಜಲಶಾಂತಿ, ವಿಶೇಷ ಪ್ರಕೃತಿಯ ಶಾಂತಿಗೋಸ್ಕರ ಒಂದು ಹವನ ಮಾಡ್ತಾ ಇದ್ದೀವಿ. ಅದು ಕೂಡ ನಮ್ಮ ತತ್ವಮಸಿ ಗುರು ಪರಂಪರಾ ಫೌಂಡೇಶನ್ ವತಿಯಿಂದನೇ ಸ್ವವೆಚ್ಚದಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸುಖಿನೋ ಭವಂತು ಅನ್ನುವಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಷ್ಟೇ ಹೇಳ್ತಾ ಇವತ್ತಿನ ಕಿರುಸಂಚಿಕೆಗೆ ಅಲ್ಪ ವಿರಾಮ ಇಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.